ಹಾಯ್ ಗೆಳೆಯರೇ, ನಾನು ನಂದೀಶ್, ದಾವಣಗೆರೆ ನಿವಾಸಿ. ನನಗೆ ಮದುವೆಯಾಗಿದ್ದು ಹೆಂಡತಿ ಪ್ರಿಯ ಅತ್ತೆ ರಾಜಮ್ಮನೊಂದಿಗೆ ಒಂದೇ ಮನೆಯಲ್ಲಿ ವಾಸವಾಗಿದ್ದೇನೆ. ನನ್ನ ಅಪ್ಪ ಅಮ್ಮ ವಯೋಸಹಜ ಕಾಯಿಲೆಯಿಂದ ತೀರಿ ಹೋಗಿದ್ದಾರೆ. ನಾನು ನನ್ನ ಹೆಂಡತಿ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದು ಅತ್ತೆ ನಮ್ಮ ಮನೆಯಲ್ಲಿಯೇ ಇರುತ್ತಾರೆ. ಅವರೊಂದಿಗೆ ನಡೆದ ಒಂದು ಘಟನೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಇವಾಗ ನೇರವಾಗಿ ಕತೆಗೆ ಹೋಗೋಣ. ನನ್ನ ಅತ್ತೆಗೆ ಸುಮಾರು ನಲವತ್ತೆರಡು ವಯಸ್ಸಾಗಿದ್ದು ನೋಡೋಕೆ ಸುಂದರವಾಗಿದ್ದಾರೆ. ಅವರಿಗೆ ಬೇಗನೆ ಮದುವೆಯಾಗಿ ಕೇವಲ ಎರಡು ವರ್ಷಕ್ಕೆ ನನ್ನ ಮಾವ ತೀರಿ ಹೋಗಿದ್ದ. ಹೀಗಾಗಿ ಪ್ರಿಯಾ ಅವರಿಗೆ ಒಬ್ಬಳೇ ಮಗಳಾಗಿದ್ದಳು. ರಾಜಮ್ಮನ ಸೌಂದರ್ಯವೇನು ಕಡಿಮೆ ಇರಲಿಲ್ಲ. ಅವಳು ಒಳ್ಳೆಯ ದಂತದ ಬೊಂಬೆಯ ಹಾಗೆ ಇದ್ದಳು. ಹೂವಿನಂತೆ ತನ್ನ ಸೌಂದರ್ಯವನ್ನು ಕಾಪಾಡಿಕೊಂಡಿದ್ದಳು. ಎಲ್ಲರೂ ಅವಳನ್ನು ಕಂಡರೆ ಪಿಳಿ ಪಿಳಿ ನೋಡುತ್ತಿದ್ದರು. ಅಮ್ಮ ಮಗಳು ಹೊರಟರೆ ಅಕ್ಕ ತಂಗಿ ತರ ಕಾಣಿಸುತ್ತಿದ್ದರು ಎಂದೆಲ್ಲ ನನ್ನ ಸ್ನೇಹಿತರೇ ನನಗೆ ಹೇಳುತ್ತಿದ್ದರು. ಅತ್ತೆ ನಮ್ಮೊಂದಿಗೆ ಇದ್ದು ಸುಮಾರು ವರ್ಷಗಳೇ ಆಗಿತ್ತು. ಹೀಗಾಗಿ ನನ್ನ ಜೊತೆಗೆ ಸಲುಗೆಯಿಂದ ಮಾತನಾಡುತ್ತಿದ್ದರು. ಆಗಾಗ ನಾನು ಅತ್ತೆಯ ಅಂದವನ್ನು ಕದ್ದು ಕದ್ದು ನೋಡುತ್ತಿದ್ದೆ. ಹಾಗೆ ನೋಡುವುದು ತಪ್ಪು ಅಂತ ಗೊತ್ತಿದ್ದರೂ ಮತ್ತೆ ಮನಸ್ಸು ಕೇಳುತ್ತಿರಲಿಲ್ಲ. ಆದರೆ ಒಂದು ದಿನ ನಡೆದ ಘಟನೆ ನನ್ನನ್ನು ಬದಲಾಗುವಂತೆ ಮಾಡಿಬಿಟ್ಟಿತ್ತು. ಒಂದು, ನಾನು ಆಫೀಸಿನಿಂದ ಬರೋವಾಗ ನನ್ನ ಹೆಂಡತಿ ಫೋನ್ ಮಾಡಿ ನನಗೆ ಬರೋಕೆ ಲೇಟ್ ಆಗುತ್ತೆ ಎಂದು ಹೇಳಿದಳು. ನಾನು ಸರಿ ಎಂದು ಹೇಳಿದೆ. ಆಮೇಲೆ ನಾನು ಮನೆಗೆ ಹೋಗಿ ಸ್ನಾನ ಮಾಡಿ ಹೊರಬಂದಾಗ ಅವರು ನನ್ನನ್ನೇ ನೋಡುತ್ತಾ ನಿಂತಿದ್ದರು. ನಾನು ಅವರತ್ತ ಒಮ್ಮೆ ನೋಡಿದೆ. ಅವರು ಸ್ವಲ್ಪ ನಾಚಿಕೆಯಿಂದ ತಲೆ ಬಾಗಿಸಿದರು. ಅವರ ವರ್ತನೆಯಲ್ಲಿ ಬದಲಾವಣೆ ಕಂಡು ನನಗೆ ಶಾಕ್ ಆಯಿತು. ನಾನು ಊಟಕ್ಕೆ ಕುಳಿತಾಗಲೂ ನನ್ನನ್ನೇ ನೋಡುತ್ತಿದ್ದರು. ನಾನು ಆಗಿದ್ದು ಆಗಲಿ ಎಂದು ಅವರನ್ನು ನೋಡೋಕೆ ಶುರು ಮಾಡಿದೆ. ಆಗ ಅವರು ತಾಟಿನಲ್ಲಿ ಊಟ ಇದೆ, ನನ್ನ ಮುಖದಲ್ಲಿ ಇಲ್ಲ ಎಂದರು. ಆಗ ನಾನು ಅದನ್ನು ಕೂಡ ತಿನ್ನಬಹುದು ಅಲ್ವಾ ಎಂದು ಹೇಳಿದೆ. ಆಗ ಅವರು ನಿನ್ನ ಎದುರುಗಡೆನೇ ಇದೆ, ಸುಮ್ಮನೆ ನೋಡಿದರೆ ಏನೂ ಆಗುವುದಿಲ್ಲ ಎಂದು ಸೆರಗು ಸ್ವಲ್ಪ ಕೆಳಕ್ಕೆ ಜಾರಿಸಿದರು. ಆಗ ನನ್ನ ಕಣ್ಣಿಗೆ ಬಿದ್ದಿದ್ದು ಅವರ ಸೌಂದರ್ಯ. ನನಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಪಿಳಿ ಪಿಳಿ ಕಣ್ಣು ಬಿಟ್ಟು ನೋಡುತ್ತಲೇ ಇದ್ದೆ. ಫ್ರೆಂಡ್, ಮುಂದೆ ಏನಾಯ್ತು ಎಂದು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ನನ್ನ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.